ನಮಸ್ಕಾರ ಆತ್ಮೀಯರೇ, ನ್ಯೂಸ್ಪಿನ್ಗೆ ಸ್ವಾಗತ. ನಾವು ದಿನನಿತ್ಯ ಬಳಸುವ ಅಡುಗೆ ಎಣ್ಣೆ, ಆ ಅಡುಗೆ ಎಣ್ಣೆ ತಯಾರಿಕೆ ಹೇಗಾಗುತ್ತೆ, ಯಾವ ಥರ ತಯಾರು ಮಾಡ್ತೀವಿ? ಎಕ್ಸಾಂಪಲ್ ಕುಸುಬೆ ಎಣ್ಣೆ ಆಗ್ಬೋದು, ನಾವು ಬಳಸೋ ಶೇಂಗಾ ಎಣ್ಣೆ ಆಗ್ಬೋದು, ಅದ್ರ ಯಾವ ಥರ ತಯಾ ಅದರ ತಯಾರಿಯ ತಯಾರಿಕಾ ವಿಧಾನಗಳು ಯಾವ ಥರ ಆಗುತ್ತೆ ಅದನ್ನು ನೋಡಿ ತಿಳಿ ತಿಳಿಯೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ರಘು ಯಲಕ್ನೋ ಅಂತ ಸರ್.
ರವಿ ಲಕ್ನೋ ಸರ್. ಸರ್ ನಿಮ್ಮದು ಗಾಣದ್ದು ಫಿ ಮಿಲ್ ಇದೆಯಾ ಸರ್ ಅದು?
ಹಾಂ ಸರ್, ಇದೆ ಇದೆ.
ಹ್ಞೂ, ಎಲ್ಲಿ ಬರ್ತದೆ ಸರ್ ಅದು?
ಇದು ಬಿಡ್ನಾಳ ಸರ್, ಹುಬ್ಬಳ್ಳಿ ಅಂತಲೇ ಬಿಡ್ನಾಳ.
ಎಷ್ಟು ವರ್ಷ ಸರ್ ನೀವು ಗಾಣದಲ್ಲಿ ಎಣ್ಣೆ?
ನಾವು ಇದು ಮೂರು ವರ್ಷ ಸರ್ ಚಾಲೂ ಮಾಡಿ.
ಮೂರು ವರ್ಷ ಚಾಲೂ ಮಾಡಿ.
ಮೂರು ವರ್ಷ.
ಮೂರು ವರ್ಷ ಅಂತ ಈ ಬಿಸ್ನೆಸ್ಸಲ್ಲಿ ಇದ್ದೀರಿ ಸರ್ ನೀವು.
ಹೌದು ಸರ್, ಹೌದು.
ಸೊ ಯಾವ ಥರದ್ದು ನೀವು ಇಲ್ಲಿ ಎಣ್ಣೆ ಉತ್ಪಾದನೆ ಮಾಡ್ತಾರೆ?
ಈಗ ನಾವು ಮೊದಲೇಗಾಗಿ ಶೇಂಗಾ ಎಣ್ಣೆ, ಕುಸುಬೆ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆಗಳನ್ನು ಉತ್ಪಾದನೆ ಮಾಡ್ತಿದ್ದೆ ಸರ್ ನಾವು ಸ್ವಂತಾಗಿ.
ಉತ್ಪಾದನೆ ಮಾಡ್ತಾರೆ ಅಂದರೆ ಎಣ್ಣೆ ಸರ್ ಆಲ್ಮೋಸ್ಟ್ ಈಗ ರಿಫೈನ್ಡ್ ಎಣ್ಣೆ ಅಂತ ಕೇಳ್ಪಟ್ಟಿದ್ದೀವಿ, ಗಾಣದ ಎಣ್ಣೆ ಅಂತ ಕೇಳ್ಪಟ್ಟಿದ್ದೀವಿ. ಸೊ ನಿಮ್ಮ ಕಡೆ ಯಾವ ಥರ ಸಿಗ ಎಣ್ಣೆ ಸಿಗುತ್ತೆ?
ಇದು ರಿಫೈನ್ಡ್ ಎಣ್ಣೆ ಹೇಳ್ಬಿಟ್ಟು ಸರ್, ರಿಫೈನ್ಡ್ ಎಣ್ಣೆ ಒಳಗೆ ಹೈಯೆಸ್ಟು ಕೆಮಿಕಲ್ ಯೂಸ್ ಮಾಡ್ತಾರೆ. ಕೆಮಿಕಲ್ ಹಾಕಿ ಅದನ್ನು ರಿಫೈನ್ಡ್ ಮಾಡ್ತಾರೆ. ಮತ್ತು ಫಿಲ್ಟ್ರ್ ಮಾಡ್ಬೇಕಾದ್ರೂ ಕೆಲವೊಂದು ಕೆಮಿಕಲ್ ಹಾಕಿ ಫಿಲ್ಟ್ರ್ ಮಾಡ್ತಾರೆ. ಆದರೆ ನಮ್ಮಲ್ಲಿ ಶುದ್ಧವಾದ, ಇನ್ನು ನೋಡ್ತಾ ಇರ್ಬೋದು ಈಗ ಇಲ್ಲಿ ಶುದ್ಧವಾದ ಗಾಣದ ಎಣ್ಣೆ ಬೀಳ್ತಾ ಇದೆ, ಶುದ್ಧವಾದ ಗಾಣದ ಎಣ್ಣೆ ಬೀಳ್ತಾ ಇದೆ. ಇದನ್ನು ನಾವು ಯಾವುದೇ ಯಾವುದೇ ಥರದ ಫಿಲ್ಟ್ರು ಮತ್ತು ರಿಫೈನ್ಡ್ ಮಾಡೋದಿಲ್ಲ. ಇದು ಗಾಣದಿಂದ ಬರುವಂಥ ಶುದ್ಧ ಎಣ್ಣೆನ ಎರಡು ದಿವಸ ನಾವು ಇಡ್ತೇವೆ. ಇಟ್ಟಿಂದ ಮೇಲ್ಗಡೆ ತಿಳಿ ಬರುವಂಥ ಎಣ್ಣೆನ ಪ್ಯಾಕಿಂಗ್ ಮಾಡಿ ಮಾರ್ತೇವೆ. ಇದು ಶುದ್ಧವಾದ ಕಟ್ಟಿಗೆಯಿಂದ ಮಾಡಿದ ಗಾಣ, ಕಟ್ಟಿಗೆಯಿಂದ ಗಾಡಿ ಮಾಡಿದ ಗಾಣದಿಂದ ನಾವು ಎಣ್ಣೆ ತೆಗಿತಾ ಇದ್ದೇವೆ. ಇದು ಹೇಗಿದೆ, ನಮ್ಮ ಪುರಾತನ ಕಾಲದಲ್ಲಿ ಇರ್ಬೋದು, ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಎತ್ತಿನಿಂದ ಮಾಡಿದಂಥ ಗಾಣ ಇರ್ತಿದ್ವು. ಅವು ಎಷ್ಟು ಆರ್ ಪಿ ಎಮ್ ಇರ್ತಿದ್ವು, ಅದೇ ಆರ್ ಪಿ ಎಮ್ನೊಳಗೆ ಈ ಗಾಣದ ಇದು ಮಾಡ್ಯಾರ. ಅದು ಅಷ್ಟ ಆರ್ ಪಿ ಎಮ್ ತಿರ್ತವೆ, ಎತ್ತು ಏನು ತಿರ್ತಿದ್ವಲ್ಲ ಅದು ಆರ್ ಪಿ ಎಮ್ನ ತಿರ್ತಾವೆ. ಅದ್ರ ಸಂಬಂಧ ಇದ್ರೊಳಗೆ ಕ್ಯಾಲರಿ ಲಾಸ್ ಆಗಂಗಿಲ್ಲ. ಮೇನ್ ಅಂದ್ರೆ ಕಟ್ಟಿಗೆ ಗಾಣದೊಳಗೆ ಕ್ಯಾಲರಿ ಲಾಸ್ ಆಗಂಗಿಲ್ಲ. ಇದು ಶುದ್ಧವಾದ ಎಣ್ಣೆ ಬರ್ತೈತೆ ಅದು.
ಸರ್. ಆನಂತರ ಇದು ಎಷ್ಟು ಲೀಟರ್ ಸರ್ ತೆಗೆ ಒಂದು ತೆಗಿಬೋದು ನಾವು?
ಇದು ಒಂದು ದಿವಸಕ್ಕೆ ನಾವು ಸುಮಾರು ಒಂದು ನೂರ ಇಪ್ಪತ್ತು ಲೀಟ್ರ್ ಮಟ್ಟ ಸಾಯಂಕಾಲ ಮಟ್ಟ ಹೊಡೆದ್ರೆ ಒಂದು ನೂರ ಇಪ್ಪತ್ತು ಲೀಟ್ರ್ ಎಣ್ಣೆ ತೆಗಿತೇವೆ ಸಾಯಂಕಾಲ ಮಟ್ಟ ಹೊಡೆದು.
ನಿಮ್ಮ ಮಿಲ್ನಲ್ಲಿ ಯಾವ್ಯಾವ ಥರದ ಎಣ್ಣೆ ತೆಗಿತಾರೆ? ಶೇಂಗಾ ಎಣ್ಣೆ, ಕುಸುಬೆ ಎಣ್ಣೆ, ಸೋಯಾಬೀನ್ ಮತ್ತು ಸೋಯಾಬೀನ್ ಎಣ್ಣೆ ತೆಗಿತಾರೆ ಹೇಳ್ಬೋದು?
ನಾವು ತೆಗೆಯುವಂಥದ್ದು ಶೇಂಗಾ, ಕುಶ್ಬಿ ಮತ್ತು ಕೊಬ್ಬರಿ ಎಣ್ಣೆ, ಮೂರು ಥರದ ಎಣ್ಣೆ ನಾವು ಸದ್ಯಕ್ಕೆ ತೆಗಿಯಕ್ಕೆ ಕುಂತೀವಿ.
ಕೊಬ್ಬರಿ ಎಣ್ಣೆ ತೆಗಿತಾರೆ.
ಇದರೊಳಗೆ ನಾವು ಸನ್ಫ್ಲವರ್ ತೆಗಿಬೋದು, ಅಂದ್ರೆ ಸೂರ್ಯ ಸೂರ್ಯಕಾಂತಿ ಎಣ್ಣೆನೂ ತೆಗಿಬೋದು. ನಾವು ಸದ್ಯಕ್ಕೆ ತೆಗಿಯಕ್ಕೆ ಕುಂತಿಲ್ಲ ಅಷ್ಟು.
ಯಾಕೆ ಸರ್? ಆನಂತರ ಈಗೇನು ನೀವು ಕಟ್ಟಿಗೆ ಯೂಸ್ ಮಾಡಿದ್ರಿ ಸರ್, ಅದೇನು ಸವಿ ಅದು ಅದಕ್ಕೇನು ಡ್ಯೂರಬಿಲಿಟಿ ಐತೆ ಸರ್? ಪ್ರತಿ ಇಷ್ಟು ವರ್ಷ ಬರುತ್ತೆ? ಇಷ್ಟು
ಹಾಂ, ಈ ಕಟ್ಟಿಗೆಗಾನ ಇದೇನು ಕನಿ ಇದೆಯಲ್ಲ, ಕನಿ ನಮ್ಗೆ ಪ್ರತಿ ಮೂರು ತಿಂಗಳಿಗೊಮ್ಮೆ ಹೋಗತ್ರಿ ಅದು. ಪ್ರತಿ ಮೂರು ತಿಂಗಳಿಗೊಮ್ಮೆ ನಾವು ಕನಿ ಹಾಕ್ಬೇಕು. ಇದು ಪಾಚ ಅಂತಿರೋದ್ರೊಳಗೆ ಅದು ಪಾಚ ಒಂದು ಆರು ತಿಂಗಳ ಮಟ್ಟ ಬರ್ತೈತಿ. ಆರು ತಿಂಗಳು ನಾವು ಯಾವ್ದೋ ಕಟ್ಟಿಗೆ ಇದು ಎರಡು ಎರಡೂ ನಾವು ಚೇಂಜ್ ಮಾಡ್ತೇವೆ ಆರು ತಿಂಗಳಿಗೆ.
ದಿನಕ್ಕೆ ಒಂದು ನೂರ ಇಪ್ಪತ್ತು ಲೀಟ್ರ್ ಎಣ್ಣೆ ತೆಗಿ
ಒಂದು ಗಾಣದಿಂದ ನೂರ ಇಪ್ಪತ್ತು ಲೀಟ್ರ್ ತೆಗಿಬೋದು.
ತೆಗಿಬೋದು ಸರ್.
ಹಾಂ, ಅಂಥವು ನಮ್ಮ ಮೂರು ನಮ್ಮ ಕಡೆ ಮೂರು ಗಾಣ ಇದ್ದಾವೆ.
ಮೂರು ಗಾಣ. ಒಂದು ಲೀಟ್ರ್ ಶೇಂಗಾ ಎಣ್ಣೆಗೆ ಎಷ್ಟು ಶೇಂಗಾ ಹೋಗುತ್ತೆ ಸರ್? ಅದು
ಎರಡು ಕೆ ಜಿ ಏಳ್ನೂರು ಗ್ರಾಮಿ ಶೇಂಗಾ ಹಾಕಿದ್ವಿ ಅಂದ್ರೆ ಒಂದು ಕೆ ಜಿ ಎಣ್ಣೆ ಬರ್ತೈತಿ.
ಒಂದು ಕೆ ಜಿ ಎಣ್ಣೆ ಬರುತ್ತೆ.
ಒಂದು ಕೆ ಜಿ ಎಣ್ಣೆ ಬರ್ತೈತಿ.
ಹ್ಞೂ ಈ ಶೇಂಗಾ ಎಣ್ಣೆ ಎಷ್ಟು ರೇಟ್ ಬೀಳುತ್ತೆ ಸರ್?
ನಾವು ಈಗ ಮುನ್ನೂರು ರೂಪಾಯಿ ಲೀಟ್ರ್ ಮಾರಂತೀವಿ ಶೇಂಗಾ ಎಣ್ಣೆ.
ಮುನ್ನೂರು
ಬಲ್ಕ್ನಾಗ ತೊಗೊಂಡ್ರೆ ಎರಡು ನೂರ ಎಂಬತ್ತು ರೂಪಾಯಿ ಮಟನೂ ಕೊಡಂತೀವಿ.
ಕೊಡ್ತಾ ಇದೆ ಸರ್. ಹೊರಗಡೆ ನಾವು ಈಗ ಒಂದು ಲೀಟ್ರ್ ಎಣ್ಣೆ ತೊಗೊಂಡು ಹೋಗ್ತೇವೆ ಪಾಮ್ ಎಣ್ಣೆ, ಅದು ಒಂದು ನೂರ ಇಪ್ಪತ್ತು ರೂಪಾಯಿ ನೂರ ಮೂವತ್ತು ಸಿಗುತ್ತೆ. ಸೊ ಆ ಪಾಪ್ ಎಣ್ಣೆಗೆ ಪಾಮ್ ಎಣ್ಣೆಗೂ ನೀವು ಕೊಡುವಂಥ ಶೇಂಗಾ ಎಣ್ಣೆಗೆ ಏನು ಡಿಫ್ರೆ ವ್ಯತ್ಯಾಸ ಸರ್?
ಇದಕ್ಕೆ ಅದಕ್ಕೆ ಅಜಗಜ ಅಂದ್ರೆ ಮೇ ವ್ಯತ್ಯಾಸ ಇದೆ ಸರ್. ಯಾಕಂದ್ರೆ ಈ ಪಾಮ್ ಎಣ್ಣೆ ರಿಫೈನ್ಡ್ ಆಗಿರ್ತೈತಿ, ಅದು ಅದಕ್ಕೆ ಹೈಯೆಸ್ಟ್ ಕೆಮಿಕಲ್ ಹಾಕಿರ್ತಾರೆ. ಈ ನಾವು ಮಾಡೋಂಥ ಎಣ್ಣೆಗೆ ಯಾವುದೇ ಕೆಮಿಕಲ್ ಹಾಕಿರಂಗಿಲ್ಲ ನಾವು.
ಸರ್ ಡೈರೆಕ್ಟ್ ಶೇಂಗಾ
ಶುದ್ಧವಾದ ಶುದ್ಧವಾದ ಶೇಂಗಾ ಎಣ್ಣೆ ಏನು ಶೇಂಗಾ ಹಾಕಿ ನಾವು ಏನು ತೆಗಿತೇವಲ್ಲ ಅದು ಸೀದಾ ಅದು ಪ್ಯಾಕಿಂಗ್ ಮಾಡ್ತೀವಿ ನಾವು. ಎಣ್ಣೆ ಬಂದ ಕೂಡಲೇ ಪ್ಯಾಕಿಂಗ್ ಮಾಡ್ತೀವಿ.
ಸರ್ ಗ್ರಾಹಕರು ಕೊಟ್ಬಿಡ್ತೀರಿ ಲೀಟರಲ್ಲಿ.
ಆ ಗ್ರಾಹಕರೇ ನಮ್ಮದು ಬ್ರ್ಯಾಂಡ್ ಇದೆ, ಸಾತ್ವಿಕ್ ಅಂತ ಬ್ರ್ಯಾಂಡ್ ಇದೆ. ನಾವು ಪ್ಯಾಕಿಂಗ್ ಮಾಡಿ ಅದನ್ನು ಮುಟ್ಟಿಸ್ತೀವಿ ಗ್ರಾಹಕರು ಸ್ವಲ್ಪ ವ್ಯವಸ್ಥೆ ಮಾಡ್ತೀವಿ.
ಕಾಳುಗಳನ್ನ ತಂದು ನೀವು ಏನಾದ್ರು ಇಲ್ಲಿಗೆ ಪ್ರೊಸೆಸಿಂಗ್ ಮಾಡ್ತಾ ಇದ್ದಾರೆ, ಕಾಳು ಕಡೆ ಕಸಗಳನ್ನೆಲ್ಲ ತೆಗಿತಾರೆ, ಇಲ್ಲ ಡೈರೆಕ್ಟ್ ನೀವು ಮಾರ್ಕೆಟ್
ಡೈರೆಕ್ಟು ಎಲ್ಲ ಈಗ ನಮ್ಮ ಕಾಳು ತಗೋದು ನಾವು ಸ್ವಾಟೆಕ್ಸ್ ಮಾಲ ತೊಗೊಂತೀವಿ ರೀ. First quality H B S ಅಂತೇಳಿ ನಾ ಶೇಂಗಾ ಬರ್ತೈತಲ್ಲ, ಎಚ್ ಬಿ ಎಸ್ ನಾವು ಕಾಳು ತೊಗೊಂತೀವಿ. ಅದ್ರಾಗ ಯಾವುದೇ ಕಸರು ಕಡ್ಡಿ ಏನಿರಂಗಿಲ್ಲ, ಪೂರ್ತಿ ಎಲ್ಲ ಸಾಲ್ಟೆಕ್ಸ್ ಮೂಲ ತೊಗೊಂತೀವಿ ನಾವು. ಫಸ್ಟ್ ಕ್ವಾಲಿಟಿ ಕಾಳು ತೊಗೊಂತೀವಿ, ಅದ್ರ ಮುಖಾಂತರ ಎಣ್ಣೆ ತೆಗಿತೀವಿ.
ಅದನ್ನು ತೊಗೊಂಡು ಅದ್ರ ಮುಖಾಂತರ ನೀವು ಈಗ ಯಾರಾದ್ರು ಗ್ರಾಹಕರು ಬಂದು ನಮ್ಮ ಹತ್ರ ಒಂದು ಎರಡು ಚೀಲ ಶೇಂಗಾ ಸರ್ ನಾವು ನಿಮಗೆ ಗಾಣದಿಂದ ಹಾಕಬೇಕು, ಹಾಕು ಹಾಕಿಸ್ಕೊಂಡು ಹೋಗ್ಬೋದು ಅಂದ್ರೆ
ಅದು ಹಾಕಿ ಕೊಡಂಗಿಲ್ಲ ಸರ್. ಯಾಕಂದ್ರೆ ನಮ್ಮ ನಮ್ಗೆ ನಮ್ಮ ಆರ್ಡರ್ ಹೆಚ್ಚಿಗೆ ಇರ್ತಾವೆ ಸರ್, ಹಾಗಾಗಿ ನಾವು ಹಾಕಿ ಕೊಡಂಗಿಲ್ಲ. ಯಾಕಂದ್ರೆ ಗ್ರಾಹಕರು ಅವು ಯಾವ ಟೈಪ್ ಕಾಳು ತರ್ತಾರ ಅಂತ ಗೊತ್ತಿರಂಗಿಲ್ಲ. ಒಬ್ಬರು ಕಸ ಕಡ್ಡಿ ಇದ್ದಿದ್ದು ಕಾಳು ತರ್ತಾರ, ಹಾಕಿ ಕೊಟ್ರೆ ನಮ್ಮ ಹೆಸ್ರು ಕೆಡ್ತೈತೆ. ಹಂಗಾಗಿ ನಾವು ಯಾವಾಗ ಹಾಕಿ ಕೊಡೋ ಅಂತೇಳಿ ಸದ್ಯಕ್ಕೆ ನಮ್ಮ ನಮ್ದೇನು ಬ್ರ್ಯಾಂಡ್ ಇದೆಯಲ್ಲ ಅದನ್ನ ಮೂವ್ಮೆಂಟ್ ಮಾಡೋದು.
ಸರ್? ಇದ್ರ ಬಗ್ಗೆ ತಿಳಿಸೋದಾದ್ರೆ ಈಗ ನಿಮ್ಮ ಏನು ಯಾವ ಎಣ್ಣೆ ಹಾಕ್ತಾ ಸರ್?
ಇದು ಸದ್ಯಕ್ಕೆ ಹಾಕಿದ್ದು ಕುಸುಬೆ ಎಣ್ಣೆ ಸರ್. ಇದು ಇದು ಕುಸುಬೆ ಎಣ್ಣೆ ಹಾಕಿದೆ. ಕುಸುಬೆ ಎಣ್ಣೆ ತೆಗಿಯಾಕುಂತಾನೆ ರೀ.
ಕುಸ್ಬಿ ಹಾಕ್ತಾ ಇದೆ ಸರ್.
ಹಾಂ, ಕುಸುಬೆ ಹಾಕಿದೆ ಸರ್. ಅದು
ಎಷ್ಟು ಕೆ ಜಿ ಕುಸ್ಬಿ ಹಾಕಿದ್ರೆ ಒಂದು ಲೀಟ್ರ್ ಎಣ್ಣೆ ಬರುತ್ತೆ ಸರ್?
ಅದು ಸುಮಾರು ಎರಡೂವರೆ ಕೆ ಜಿ, ಅದು ಎರಡೂವರೆ ಕೆ ಜಿ ಒಂದು ಕೆ ಜಿ ಬರೋದು.
ಎರಡೂವರೆ ಕೆ ಜಿ.
ಎರಡೂವರೆ ಕೆ ಜಿ ಮೂರು ಕೆ ಜಿ ಒಂದು ಕೆ ಜಿ ಹಿಂಗೆ.
ಅದ್ರ ರೇಟ್ ಹೆಂಗೆ ಸರ್?
ಇದು ಎರಡುನೂರ ಎಂಬತ್ತು ರೂಪಾಯಿನೇ.
ಇದು ಎರಡು
ಮುನ್ನೂರು ರೂಪಾಯಿ ಮಾರ್ತೀವಿ. ಬಲ್ಕ್ನಾಗಿದ್ರೆ ಎರಡುನೂರ ಎಂಬತ್ತು ರೂಪಾಯಿ ಲೀಟ್ರ್ ಬರುತ್ತೆ.
ಎರಡು ಸೇಮ್ ಸರ್. ಇದು ಇದಕ್ಕೆ ಕೆಪಾಸಿಟಿ ಐತೆ ಸರ್, ಇದು ಎಣ್ಣೆ ಕೆಪಾಸಿಟಿ
ಇಲ್ಲ ಇಲ್ಲ, ಎರಡು ಗಾಣ ಸೇಮ. ನಾವು ಮಾಡ್ಕೊಂಡಿದ್ದು ಒಂದು ಶೇಂಗಾಕ, ಒಂದು ಕುಷ್ಬಿಗೆ ಮತ್ತು ಒಂದು ಕೊಬ್ಬರಿ ಎಣ್ಣೆಗೆ ಅಂತ ಮಾಡ್ಕೊಂಡಿದ್ದು.
ಸರ್. ಇದನ್ನೇ ನೀವು ನೀವೇ ರೆಡಿ ಮಾಡಿಸಿದ್ದ ಇಲ್ಲ ರೆಡಿ ಮಾಡಿ ತಂದಿದ್ದು ಸರ್? ಎಲ್ಲರಿಗೂ
ಇದು ರೆಡಿ ರೆಡಿ ಮಾಡಿದ್ದು ಸಿಗ್ತಾವೆ ಸರ್, ರೆಡಿ ಮಾಡಿದ್ದು ಇವು. ಇಲ್ಲೇ ಲೋಕಲ್ನವ್ರು ಒಬ್ರು ಅದಾರ, ಅವ್ರ ಕಡೆ ತೊಗೊಂಡಿದ್ದು.
ಸರ್ಕಾರದಿಂದ ಏನಾದರೂ ನೀವು ಸಹಾಯ ಧನ ಸಹಾಯ ಪಡ್ ಪಡೆದಿದ್ದೀರಾ ಇಲ್ಲ ಡೈರೆಕ್ಟ್ ನೀವೇ ದುಡ್ಡು ಬಂಡವಾಳ ಇನ್ವೆಸ್ಟ್ಮೆಂಟ್ ಮಾಡಿ
ಇಲ್ಲ, ನಾವು ಮೊದಲೇಕ ಅವಶ್ಯವಾಗಿ ನಾವು ಸರ್ಕಾರದಿಂದ ಒಂದು ನರೇಂದ್ರ ಮೋದಿಜಿಯವರು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಬೆಳಿಬೇಕನ್ನೋ ಒಂದು ದೃಷ್ಟಿಯಿಂದ M S M P M S M P ಒಂದು ಲೋನ್ ಮಾಡಿದರೆ ಅದ್ರೊಳಗೆ ನಾವು ಸಬ್ಸಿಡಿ ಲೋನ್ ಒಳಗೆ ನಾವು ಮಾಡಿದ ಒಂದು ದೊಡ್ಡ ಅನುಕೂಲ ಆಗೈತೆ ನಮ್ಗೆ. ಮೋದಿಜಿಯವ್ರು ಮಾಡಿದ್ದು ದೊಡ್ಡ ಅನುಕೂಲ ಆಗೈತಿ. ಅದು ಫಿಫ್ಟಿ ಪರ್ಸೆಂಟ್ ನಮ್ಗೆ ಸಬ್ಸಿಡಿ ಸಿಕ್ಕೈತಿ ಇದಕ್ಕೆ ಲೋನಿಗೆ.
ವಿತೌಟ್ ಎನಿ ಕೊಲ್ಯಾಟ್ರಲ್ ನೀವು ಅಲ್ಲಿ ಬಂಡವಾಳ ದುಡ್ಡು
ಓ ಏನಕ್ಕೆ ಒಟ್ಟು ಯಾವುದು ಕೊಲೆಟ್ರಲ್ ಕೊಡ್ಲಂಗನ ನಮ್ಗೆ ಲೋನ್ ಆಗಿದೆ ಸರ್.
ಲೋನ್ ಆಗಿದೆ, ಅದ ಲೋನ್ ತೊಗೊಂಡು ಇಲ್ಲಿ ಬಿಸ್ನೆಸ್ ಹಾಕಿದ್ರು, ಮಷಿನ್ ಹಾಕಿ ಮಿಲ್ಗಳನ್ನು ಹಾಕಿದ್ದಾರೆ.
ಆಗಿದೆ. ಹೌದು ಹೌದು ಸರ್, ಹೌದು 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 ಸರ್, ಹೌದು.
ಈಗ ಸ್ಟಾರ್ಟಿಂಗ್ ಒಂದು ಮಷಿನ್ ಹಾಕಿ ಸರ್, ಇನ್ನು ಮೂರು ಹಾಕಿ
ಹಾಂ, ಮೊದಲೇ ಒಂದು ಮಷಿನ್ ಹಾಕಿವಿ ಸರ್, ಈಗ ಮತ್ತೆ ಎರಡು ಮಷಿನ್ ಮತ್ತೆ ಚಾಲು ಮಾಡ್ಯಾವ.
ಬಿಸ್ನೆಸ್ ಹೆಂಗೆ ಇಂಪ್ರೂವ್ಮೆಂಟ್ ಆಗ್ತಾ
ಇಂಪ್ರೂವ್ಮೆಂಟ್ ಆಗಿದೆ, ಇಂಪ್ರೂವ್ಮೆಂಟ್ ಆಗಿದೆ. ಈಗ ಜನರಲ್ಲಿ ಅವೇರ್ನೆಸ್ ಬರಕ್ಕೆ ಕುಂತೈತಿ. ಏನದ ರಿಫೈನ್ಡ್ ಆಯಿಲ್ ತಿಂದ್ರೆ ಹೆಂಗಿರ್ತೈತಿ ಮತ್ತು ಅಲ್ಲಿ ಗಾಣದ ಎಣ್ಣೆ ಉಪಯೋಗ ಮಾಡಿದ್ರೆ ಯಾವ ಇದು ಇರ್ತೈತಿ ಅನ್ನೋ ಸಂಬಂಧ ಎಲ್ಲರಿಗೂ ಅವೇರ್ನೆಸ್ ಬರೋ ಸಂಬಂಧ ಇದೆಲ್ಲ ಚಲೋ ನಮ್ಮ ಕಡೆ.
ಈಗ ನಮ್ಮ ನೂರ ನಲವತ್ತು ಕೋಟಿ ಜನಸಂಖ್ಯೆ ಒಳಗೆ ಆಲ್ಮೋಸ್ಟ್ ಏನು ಮಾಡ್ತಾರೆ ಸರ್, ಕಡಿಮೆ ದುಡ್ಡು ಉಳಿಸ್ಬೇಕಂತ ಏನು ಮಾಡ್ತಾರೆ, ಹೊರಗಡೆ ಕಡಿಮೆ ರೇಟ್ನ ಎಣ್ಣೆ ತರ್ಲಿಕ್ಕತ್ತಾರ. ಭಾಳ ಜನ ಗಾಣದ ಎಣ್ಣೆ ಬಗ್ಗೆ ಮಾಹಿತಿ ಇಲ್ಲ. ಸೊ ಈ ಭಾಳ ಗಾಣದ ಎಣ್ಣೆ ಬಗ್ಗೆ ಕೆಲವ್ರು ಮಾಹಿತಿ ಇದ್ರೂ ಕೂಡ ಈ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಹೇಳ್ತಾರೆ, ಅಷ್ಟೊಂದು ಕೊಟ್ಟು ತರೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಹೌದು ಸರ್, ಹೌದು.
ಆರೋಗ್ಯದ ಮೇಲೆ ಯಾವ ಥರ ದುಷ್ಪರಿಣಾಮ ಆಗುತ್ತಾ ಹೋಗುತ್ತಾ ನಮ್ಗೆ ಕಡಿಮೆ ರೇಟ್ನಾಗ ಸಿಗುತ್ತಲ್ಲ ಇದು
ಹಿಂದೆ ನಮ್ಮ ಹಿರಿಯರು ಹೇಳ್ತಿದ್ರು ಸರ್, ಒಂದು ಗಾದೆ ಮಾತಿದೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳ್ತಿದ್ರು. ಯಾರು ಅದ್ರ ಬಗ್ಗೆ ಅವೇರ್ನೆಸ್ ಇದೆ ಸರ್, ಊಟದ ಬಗ್ಗೆ ನಾವು ಎಂಥ ಊಟ ಮಾಡ್ಬೇಕು ಅನ್ನೋದು ಅವೇರ್ನೆಸ್ ಇದೆ. ಈ ನಮ್ಗೆ ಹೆಚ್ಚಿನ ಹೆಚ್ಚಿ ರೋಗ ರುಜಿನಗಳು ಬರೋದು ಮೇನು ರಿಫೈನ್ಡ್ ಎಣ್ಣೆ ಬಳಸೋದ್ರಿಂದ, ಸಕ್ಕರೆ ಬಳಸೋದ್ರಿಂದ ಮತ್ತು ಉಪ್ಪು, ಇವು ಮೂರು ಆಹಾರದೊಳಗೆ ಶುದ್ಧವಾಗಿದ್ರೆ ನಮ್ಮ ಆಹಾರ ಸಾತ್ವಿಕ ಆಹಾರ ಆಕೈತಿ. ಅದರ ಸಂಬಂಧ ನಾವು ಸಜೆಷನ್ ಮಾಡೋದು, ಒಂದು ಗಾಣದ ಎಣ್ಣೆ ಬಳಸ್ರಿ, ಎರಡನೇದ್ದು ಸಕ್ಕರೆ ಬದಲಾಗಿ ಬೆಲ್ಲದ ಪೌಡ್ರು ಮತ್ತು ಬೆಲ್ಲ ಬಳಸ್ರಿ, ಮೂರನೇದ್ದು ಇದು ಸಮುದ್ರ ಉಪ್ಪು ಬಳಸೋ ಬದಲಿ rock salt, pink rock salt ಅಂತ ಬರುತ್ತೆ. ಪಿಂಕ್ ರಾಕ್ ಸಾಲ್ಟ್ ಬಳಸಿದ್ರೆ ಒಳ್ಳೆಯ, ಸಮಂದ ಲವಣ ಅಂತ ಹೇಳ್ತೀವಲ್ಲ, ಸಮಂದ ಲವಣ ಬಳಸಿದ್ರೆ ಒಳ್ಳೆಯದಂತ ಅಂತ ಇದು.
ಸರ್. ಈಗ ಆಲ್ಮೋಸ್ಟ್ ಈಗ ಉದ್ಯೋಗ ಇಲ್ಲ ಉದ್ಯೋಗ ಇಲ್ಲ ನಿರುದ್ಯೋಗಿಗಳ ಸಮಸ್ಯೆ ಭಾಳ ಕಾಡ್ತಾ ಇದೆ ಅಂತ ಹೇಳ್ತಾ ಇದ್ದೀರಿ ನೀವು. ಅದರೊಳಗೆ ನೀವೇನು ಮಾಡಿದ್ರಿ, ಈಗ ಬಂಡವಾಳ ಗೌರ್ಮೆಂಟ್ ಕೊಡುವಂಥ ಈ ಬಂಡವಾಳ ಲೋನ್ಗಳನ್ನು ತಗೊಂಡು ವಿತೌಟ್ ಎನಿ ಕೊಲ್ಯಾಟ್ರಲ್ ಈ ಥರ ಮಾಡ್ತಾ ಇದ್ದಾರೆ.
ಹಾಂ ಸರ್, ಹಾಂ ಸರ್.
ಸೊ ಈಗ ನಿರುದ್ಯೋಗಿಗಳು ಏನು ಹೇಳಕ್ ಬಯಸ್ತೀರಿ ಸರ್ ನೀವು?
ಸರ್, ನಾ ಏನು ಹೇಳ್ತೇನೆ ಅಂದ್ರೆ, ಉದ್ಯೋಗ ಇಲ್ಲ ಅನ್ನೋದು ಉದ್ಯೋಗ ಯಾರಿಗೆ ಮಾಡಂಗಿಲ್ಲ, ಅವ್ರಿಗೆ ಎಷ್ಟೋ ಉದ್ಯೋಗ ಇಲ್ಲ. ಉದ್ಯೋಗ ಮಾಡ್ಬೇಕಂದ್ರೆ ಮೋದಿಜಿಯವರು, ಸನ್ಮಾನ್ಯ ನರೇಂದ್ರ ಮೋದಿ ಮೋದಿಜಿಯವರು ಅನೇಕ ಸ್ಕೀಮ್ಗಳನ್ನು ತಂದಾರೆ. ಸ್ಟಾರ್ಟಪ್ ಇರ್ಬೋದು, ಈ ಮುದ್ರಾ ಯೋಜನೆ ಇರ್ಬೋದು, ಎಮ್ ಎಸ್ ಎಂ ಪಿ ಇರ್ಬೋದು, ಕುಶಲ ಸಮೂಹದಿಂದ ಒಂದು ಯೋಜನೆ ಇದೆ, ಕುಶಲ ಇವರಿಗೆ ಅನೇಕ ಯೋಜನೆಗಳದಾವು.
ಮುದ್ರಾ ಯೋಜನೆಗಳು
ಆ ಯೋಜನೆಗಳನ್ನ ನಾವು ಉಪಯೋಗ ಮಾಡ್ಕೊಂಡ್ರೆ ನಾವು ಯಾವ್ದಾರು ಒಂದು ಕೆಲಸ ಮಾಡ್ಕೋಬೋದು ಅಂತ ಐತಿ. ಯಾಕಂದ್ರೆ ನಾವು ಮೊದ್ಲೇಕೆ ಒಂದೇ ಮಾಡಿದ್ವಿ, ಆದಾಗಿಂದ ನಾವೇನೋ ಎಮ್ ಎಸ್ ಎಂ ಪಿ ಮಾಡಿದ್ವಿ, ಅದರಿಂದ ಒಂದು ಒಳ್ಳೆಯ ಅನುಕೂಲ ಆತ. ಆಗಿಂದ ಮತ್ತು ಮೂರು ಗಣಗಳನ್ನು ಚಾಲು ಮಾಡೀವಿ. ಇಲ್ಲಿ ನಾವೀಗ ಒಂದು ಐದು ಆರು ಜನಕ್ಕೆ ನಾವು ಇದರಿಂದ ಕೆಲಸ ಕೊಟ್ಟೇವೆ, ಹೊಳ್ಳಿ ನಾವು ಉದ್ಯೋಗ ಕೊಟ್ಟೇವೆ.
ಉದ್ಯೋಗ ಕೊಟ್ಟಿದೆ ಸರ್. ಇನ್ನು ಇದ್ರ ಬಗ್ಗೆ ಇದ್ರ ಬಗ್ಗೆ ತಿಳಿಸೋದಾರ ನೀವು ಗಾಣದ ಇದ್ರ ಇದ್ರದ್ದು ಮೇಂಟೆನೆನ್ಸ್ ಯಾವ ಥರ ಆಗ್ತಾ ಹೋಗುತ್ತೆ ಸರ್? ಇದ್ರ ಖರ್ಚು ಯಾವ ಥರ ಹೆಚ್ಚಾಗ್ತಾ ಇದೆ?
ಇದು ಒಂದು ಇದಕ್ಕೆ ಮೇಂಟೆನೆನ್ಸ್ ಕಡಿಮೆ ಸರ್ ಅದು. ಯಾಕಂದ್ರೆ ಶುದ್ಧವಾದ ಗಾಣದೇನು ಈಗ ಗಾಣ ಇರೋದ್ರಿಂದ ಇದರಲ್ಲಿ ಮೆಕ್ಯಾನಿಸಮ್ ಯಾವ್ದು ಯಾವ್ದು ಬೇರೆ ಏನೂ ಇಲ್ಲ. ಮೆಕ್ಯಾನಿಸಮ್ ಇರೋದು ಏನಂತ ಒಂದು ಮೋಟ್ರು ಕೊಟ್ಟಾನ ಸರ್, ಒಂದು ಮೋಟ್ರು ಇದು ಗಾಣ ಕನಿ, ಇದು ಪಾಚ, ಇದು ಸೀದಾ ಹಾಕಿದ ಎಣ್ಣೆ ಬೀಳ್ತೈತಿ ಇದ್ರಾಗ. ಇದು ಮೇಂಟೆನೆನ್ಸ್ ಫ್ರೀ ಐತಿ. ಆದ್ರೆ ಇದಕ್ಕೆ ಲೇಬರ್ ಬೇಕು ಸರ್.
ಹ್ಞೂ
ಲೇಬರ್ದು ದೊಡ್ಡ ಕಾಸ್ಟ್ ಬರ್ತೈತಿ, ಲೇಬರ್ ಒಂದು ಮಾಡ್ಕೊಂಡು ಹೋಗ್ಬೇಕು ಅಷ್ಟೆ.
ಈಗ ಯಾರಾದರೂ ಹಳ್ಳಿಯಲ್ಲಿ ಬೇರೆ ಊರು ದೂರದ ನೋಡಿ ನೋಡ್ತಾ ಇರೋರು ಒಂದು ಮಷಿನ್ ಹಾಕಿ ಉದ್ಯೋಗ ವರ್ಕ್ ಸ್ಟಾರ್ಟ್ ಮಾಡ್ಕೋಬೋದು. ಅವರೇ ವರ್ಕ್ ಮಾಡಿ ಅವರೇ ಅವರೇ ಹೆಲ್ಪ್
ಸ್ಟಾರ್ಟ್ ಮಾಡ್ಬೋದು ಸರ್, ಅವರೇ ಮಾಡಿ ಅವಶ್ಯ ಮಾಡಿ ಮಾಡಿ ಮಾಡ್ಬೋದು ಸರ್.
ಆನಂತರ ಈ ಗಾಣ ಹಾಕಿದ ನಂತರ ಉಳಿಯೋ ಚಟ್ಟಗಳನ್ನ ಏನು ಮಾಡ್ತೀರಿ? ಇದು ಒಂದು ಬಿಸ್ನೆಸ್ ಅಲ್ಲ ಸರ್?
ಆಯ್ತು ಸರ್, ಇದು ಚಟ್ ಅಂತ ಹಿಂಡಿ ಅಂತ ಉಳಿದೈತೆ ಸರ್, ಅಲ್ಲಿದೆ ನೋಡಿ, ಅದು ಹಿಂಡಿ ಅಂತ ಬರ್ತೈತಿ.
ಹಾಂ ಹಾಂ
ಅದನ್ನು ನಾವು ಆಕಳಿಗೆ ತೊಗೊಂಡು ಹೋಗ್ತಾರೆ, ದನಗಳಿಗೆ ಹಸುಗಳಿಗೆ ತಿನ್ಸಕ್ಕೆ ಹೋಯ್ತಿ.
ಅದು ಹೆಚ್ಚಿನ ಪ್ರೋಟೀನ್ ಯುಕ್ತ ಆಹಾರ.
ಹಂಡ್ರೆಡ್ ಪರ್ಸೆಂಟ್ ಪ್ರೋಟೀನ್ ಇರ್ತದೆ ಸರ್. ಇದು ಗಾಣದೊಳಗೆ ಇದ್ರೊಳಗೆ ಇದ್ರೂ ಎಣ್ಣೆ ಎಣ್ಣೆ ಅಂಶ ಇರ್ತೈತಿ ಅದ್ರಾಗ. ಹತ್ತರಿಂದ ಹದಿನೈದು ಪರ್ಸೆಂಟ್ ಎಣ್ಣೆ ಅಂಶ ಇನ್ನೂ ಉಳಿದಿರ್ತೈತಿ. ಅದನ್ನು ಹಸು ಪಶುಗಳಿಗೆ ಆಹಾರ ಆಗಿ ಉಪಯೋಗ ಮಾಡ್ತಾರೆ.
ಸೊ ಯಾರಾದರೂ ಈ ಥರ ಬೇಕಪ್ಪ ನಿಮ್ಮ ಕಡೆ ಬಂದು ತೊಗೊಂಡು
ಅದು ಪಶು ಆಹಾರನ ನಾವು ಇಲ್ಲಿಂದ ಕೊಡ್ತೇವೆ.
ಕೊಡ್ತೀರಿ ನೀವು?
ಒಂದು ಕೆ ಜಿ ನಲ್ವತ್ತು ರೂಪಾಯಿ, ಮೂವತ್ತೈದು ರೂಪಾಯಿ, ನಲ್ವತ್ತು ರೂಪಾಯಿಂದ ಅದನ್ನು ಮಾರಾಟ ಮಾರಾಟ ಮಾಡ್ತೇವೆ.